Hi, welcome back to my channel. Star ಸುವರ್ಣದ ನೆಚ್ಚಿನ ಧಾರಾವಾಹಿ shree Renukha yellamma ಇವತ್ತಿನ ಸಂಚಿಕೆಯಲ್ಲಿ ಕಾರ್ತವೀರ್ಯ ತನ್ನ ವೈರಿಗಳನ್ನು ಪತ್ತೆ ಹಚ್ಚಲು ಜ್ವಾಲಾಕ್ಷ ಎಂಬ ರಾಕ್ಷಸನನ್ನು ಕಳಿಸಿರುತ್ತಾನೆ. ಇನ್ನೇನು ಸಿಹಿ ಸುದ್ದಿ ಬರಬಹುದು ಎಂಬ ಕಾತುರದಲ್ಲಿ ಕಾಯುತ್ತಿರುವ ಕಾರ್ತವೀರ್ಯನಿಗೆ ಒಂದು ಆಘಾತ ಕಾದಿತ್ತು. ಅದೇನಂತ ನೋಡೋಣ. ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಒತ್ತಿ ನನ್ನ ಚಾನೆಲ್ನ ಫಾಲೋ ಮಾಡಿ. ಮೃಗಶಿರ ಬಂದು ಹೇಳುತ್ತಾನೆ, ಪ್ರಭು, ಒಂದು ಆಘಾತ ಕಾದಿದೆ. ಅದೇನೆಂದರೆ ನಿಮ್ಮ ವೈರಿಗಳನ್ನು ಪತ್ತೆ ಹಚ್ಚಲು ಕಳಿಸಿದಂಥ ಜ್ವಾಲಾಕ್ಷ ಸತ್ತು ಹೋಗಿದ್ದಾನೆ ಎಂದು. ಆಗ ಕಾರ್ತವೀರ್ಯನಿಗೆ ಆಘಾತವಾಗುತ್ತದೆ, ಹಾಗೆ ಗಾಬರಿಯೂ ಆಗುತ್ತದೆ. ಇದು ಹೇಗೆ ಸಾಧ್ಯ? ನನಗೆ ನಂಬಲಾಗುತ್ತಿಲ್ಲ ಎಂದು ಕಾರ್ತವೀರ್ಯ ಹೇಳುತ್ತಾನೆ. ಆಗ ಮೃಗಶಿರ, ಇಲ್ಲ ಪ್ರಭು, ಇದು ಸತ್ಯ. ಇದು ಸತ್ಯ ಎಂದು ಕೂಲಂಕುಷವಾಗಿ ಅರಿತ ಮೇಲೆ ನಾನು ನಿಮ್ಮ ಬಳಿ ಹೇಳುತ್ತಿದ್ದೇನೆ ಎಂದು ಹೇಳುತ್ತಾನೆ. ಆಗ ಕಾರ್ತವೀರ್ಯ, ಇದೇನಾಯಿತು? ಜ್ವಾಲಾಕ್ಷ ಸಾಮಾನ್ಯ ಅಸುರನಲ್ಲ, ಬ್ರಹ್ಮನಿಂದೇ ವರ ಪಡೆದವನು. ಅತ್ಯಂತ ಶಕ್ತಿಶಾಲಿ ಹಾಗೂ ಕ್ಷಣಾರ್ಧದಲ್ಲೇ ಎಲ್ಲವನ್ನೂ ತನ್ನ ನೋಟದಲ್ಲೇ ದಹಿಸುವಂಥ ಶಕ್ತಿ ಉಳ್ಳವನು. ಅಂಥವನು ಹತನಾದನೆಂದರೆ ನಂಬಲು ಕಷ್ಟವಾಗುತ್ತಿದೆ. ಇನ್ನು ಸುಮ್ಮನೆ ಕೂಡುವುದು ತರವಲ್ಲ. ಮುಂದಿನ ಹೆಜ್ಜೆಯನ್ನು ನಾನೇ ಇಡುತ್ತೇನೆ. ಹೀಗೆ ಅವರಿವರನ್ನು ನಂಬಿಕೊಂಡು ಕೂತರೆ ನನ್ನ ಕೆಲಸವಾಗುವುದಿಲ್ಲ. ಆ ಶಕ್ತಿಗಳು ನನ್ನ ಬುಡಕ್ಕೆ ಬರುವ ಮೊದಲು ನಾನೇ ಆ ಶಕ್ತಿಗಳನ್ನು ಕಟ್ಟಿ ಹಾಕುತ್ತೇನೆ. ಆ ಕೆಲಸ ಇಲ್ಲಿ ಕೂತರೆ ಆಗುವುದಿಲ್ಲ. ನಾನೇ ಅಲ್ಲೇ ಹೋಗುತ್ತೇನೆ. ಆ ಶತ್ರುಗಳ ರುಂಡವನ್ನು ಕತ್ತರಿಸಿ ತರುತ್ತೇನೆ ಎಂದು ರೋಷದಲ್ಲಿ ಕಾರ್ತವೀರ್ಯ ಹೇಳುತ್ತಾನೆ. ಇತ್ತ ರೇಣುರಾಜನ ಪತ್ನಿಯರು ರೇಣುರಾಜನಿಗೆ ಪ್ರಶ್ನೆ ಮಾಡುತ್ತಿದ್ದಾರೆ, ನಿನ್ನೆ ಏನಾಯಿತು ಎಂಬ ಘಟನೆಯನ್ನು ನಮಗೂ ಹೇಳಿ ಸ್ವಾಮಿ ಎಂದು. ಆಗ ರೇಣುರಾಜ ಹೇಳುತ್ತಾನೆ, ಹೇಳುತ್ತೇನೆ, ಆದರೆ ಗಾಬರಿಯಾಗಬೇಡಿ ಎಂದು. ಆಗ ಪತ್ನಿಯರು ಹೇಳುತ್ತಾರೆ, ಗಾಬರಿ ಆಗುವಂಥ ವಿಷಯ ಏನಿದೆ ಸ್ವಾಮಿ ಎಂದು. ಆಗ ರೇಣುರಾಜ ಹೇಳುತ್ತಾನೆ, ಹೇಳುತ್ತೇನೆ ಎಂದು. ಹಾಗೆ ಕಾರ್ತವೀರ್ಯನ ಮುಂದಿನ ಹೆಜ್ಜೆ ಏನು ಎಂದು ತಿಳಿಯೋಣ. ಅಲ್ಲಿವರೆಗೂ ನನ್ನ ಚಾನೆಲ್ನ ನೋಡ್ತಾ ಇರಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ.
ಉಧೋ ಉಧೋ ರೇಣುಕಾ ಯಲ್ಲಮ್ಮ, shree Renukha yellamma.